ಆ ಹುಡುಗಿ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಪಟ್ಟದ ರಾಣಿ ಮಾಡಿ ಇಟ್ಟೋಗಬೇಕತ್ತನು. ಮತ್ತ ಅವ್ರನ್ನ ಕೇಳಿ ಬಾ. ಅದು ಹೆಂಗ ಸ ಖುಷಿದಿಂದ ಕೊಟ್ರು ಲಗ್ನ ಆಗತ್ತನು, ಸ ಖುಷಿದಿಂದ ಕುಡ್ದಿದ್ರು ಆ ಅವ್ವ ಅಪ್ಪನ ಹೋದ ಬಂದಿ ಖಾನೆದಾಗ ಒಗದ್ರೆ ಹಾಕೋದಕ್ಕೆ ಲಗ್ನ ಆಗತ್ತನಂದ.
ಹೆಂಗ್ರಿ? ಹೌದು ಹೌದಲ್ಲ.
ಈ ಸುದ್ದಿ ತಿಳಿತ ಅಕ್ಕ ಮಹಾದೇವಿಗೆ.
ಅವಾಗ ಏನಾಯ್ತ್ರಿ?
ನನ್ನಿಂದ ನನ್ನ ತಾಯಿ ತಂದೆ ಕಷ್ಟ ಪಡ್ತಾರ ಬಾಯಿನ ತಿಳ್ಕೊಂಡು ಕೌಶಿಕ್ ರಾಜಾಗ ಹೇಳ್ತಾಳ, ನಿನ್ನ ನಾ ಲಗ್ನ ಆಗತ್ತನ ಖರೆ,
ಹೌದು. ಏನಂತ? ಹೌದು. ಸಾವಕಾಶ.
ನಿನ್ನ ದೇವರಿದ್ದಾರ ಎಲ್ಲಿ ಅದಾನ,
ತೋರಿಸೋ ತೋರಿ ನನಗೆ ತೋರಿಸೋ
ನಿನ್ನ ಕಲಿಸಿದ ಗುರವಿನ ಕರಸುವ, ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪುವುದಿಲ್ಲ.
ಇಲ್ಲ ನನ್ನ ಮನಸ್ಸು ಒಪ್ಪುದಿಲ್ಲ ಮನಸ್ಸು
ಈ ಪ್ರಶ್ನೆ ತಿಳಿದದೇನ ಕನಸುವ, ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೂನ ಇಲ್ಲೋ.
ಎಲ್ಲ ಕನಸು ನನಗೆ ಇಲ್ಲ ದೇವರ, ನನಗ ಗುಣ ಇಲ್ಲ ದೇವರ, ನನಗ ಗುಣ ಇಲ್ಲ ದೇವರ.
ಏನು ಕೇಳ್ತಾರಪ್ಪ ಕವಿಗಳು?
ಏನಂದ್ರವಾ?
ದೇವ್ರ ದೇವ್ರ ಅಂತ ದೆವ್ವ ಬಡದದೇನೋ, ದೇವ್ರ ಇರುದು ಯಾವ ಊರ?
ಬಡದೈತಿ ಮೂರು ಮಂದಿಗೆ. ಹೌದಿಲ್ಲ?
ನಿನ್ನ ಕಣದಾಳ ಊರಿಗೆ ಮತ್ತು ಪರಮಾತ್ಮನ ಊರಿಗೆ ಏನು 1000 ಕಿಲೋಮೀಟರ್ ಐತೋ, ಏನು 200 ಕಿಲೋಮೀಟರ್ ಐತೋ, ಏನ್ ನಿನ್ನ ಮನ್ಯಾಗ ವಸ್ತಿ ಹೊಡೆದಾನೋ, ಎಷ್ಟು ಫರಕ್ ಐತಿ ಅಂತ ಕೇಳ್ತಾರ ಕವಿಗಳ.
ಹಾ, ಏನು 100 ಕಿಲೋಮೀಟರ್ ಐತಿವ? ಹೌದ ಹೇಳ್ತಾರಲ್ಲ ಇವ.
ಇದು ಅಲ್ಲದರಿ, ಒಂದು ಮಾತು ಹೇಳ್ಯಾರಿಪ್ಪ,
ಮತ್ತೇನಾಯ್ತ್ರಿ? ಏನಂತ ಹೇಳ್ಯಾನ ಹುಡುಗ?
ಉಪ್ಪ ನೀರ ಉಣ್ಣುವ ವರತೆಲ್ಲ, ಪತಿಗಿವಾದ ಹಾಕಕ್ಕಿ ಗರತೆಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ.
ಹೌದು. ಹಾ,
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ, ಕೈಯಾಗ ಹಸರು ಬಳಿ ಬೇಕ, ಇತ್ತು ನೆಲ ಇಟ್ಟಂತ ಮಾಲಕ್ ನಾದನಿ ಜಗದಾಗ ಗಂಡ ಬಾಳ ದೊಡ್ಡವ.
ಹೌದುವ ಅಂತ ಹೇಳ್ತಾನಿವ.
ಇದಕ್ಕೆ ಬಹುಶಃ ಧಾರವಾಡಗಳಿಗೆ ಮುಗ್ದಂಗೆ ಕಾಣ್ತಾವ್ರಿ ಕಣದಾಳ ಲಸ್ಮಾಣಗ.
ಮುಗ್ದಾವ್ ಮುಗ್ದಾವ್ರಿ, ಮೂರು ಮಂದಿಗೆ ಮುಗ್ದಾವ್.
ಯಾಕೋ ತಮ್ಮ, ಯಾಕಂದ್ರೆ ಜಗದಾಗ ಗಂಡ ದೊಡ್ಡವ, ಗಂಡನ ಕಾಲ ಬೀಳ್ರಿ, ಗಂಡನೇ ಗುರು, ಗಂಡನೇ ದೇವ್ರ.
ಕೊಡಲ್ಲ ಮಧ್ಯಾಹ್ನದಾಗ ಎರಡಕ್ಕೆ. ಹಾ ಹಾ ಅಂತ.
ಇರ್ಲಿ, ನಿನ್ನ ಮಾತಿನಂಗ ಗಂಡನ ಕಾಲ ಬೀಳೋನು ಇಲ್ಲ ಅಂದಿಲ್ಲ.
ಹ್ಞೂ,
ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು, ಅಕ್ಕಿ ಮಾತಿನ್ಯಾಗ ಅವ ಇರ್ಬೇಕು, ಅವನ ಮಾತಿನ್ಯಾಗ ಅಕ್ಕಿರ್ಬೇಕು.
ಹೌದಿವ.
ಅಕ್ಕಿ ಕಾಲ ಅವರೇ ಬೀಳಿ, ಅವನ ಕಾಲ ಅಕ್ಕಿರೇ ಬೀಳಿ.
ಹೌದು ಹೌದು
ಆ ಅದು ಗಂಡ ಹೆಂಡತಿಗೆ ಯಾಕಂದ್ರೆ ಇಬ್ಬರದು ಜತ್ತಿದ್ದಾಗಿದ ಮಾತ, ಅವ್ರವ್ರ ಕಾಲ ಅವ್ರವ್ರು ಬೀಳುವಾರಕ್ಕ.
ಹೌದಿಲ್ಲ? ಹೌದು ಹೌದು
ಇದು ನೀ ಹೇಳುದು ಬಹಿರಂಗದಾನ ಸುದ್ದಿ, ನಾ ಕೇಳತ್ತಿ ನಿನಗ ಪುರಾಣ ಲೇಖಿ.
ಆಗ್ತದಲ್ಲ. ಹೌದು ಹೌದು.
ಗಂಡನ ಕಾಲು ಬೀಳ್ಬೇಕಂದಿ,
ಹಾ,
ಅವರಿಬ್ಬರು ಸನುಕೂಲ ಇದ್ರ ಕಾಲು ಬೀಳ್ಬೋದಲ್ಲ.
ಹೌದು ಹೌದಲ್ಲ.
ಆದ್ರ ಪುರಾಣದೊಳಗ ಒಂದು ಅಗದ್ ಬೇರೆ ಆಗ್ಯದ್ರಿ ಮಹಾಭಾರತದೊಳಗ.
ಹ್ಯಾಂಗ್ರಿವ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರ ಧರ್ಮರಾಜ ಮಾಡ್ಕೊಂಡ ಹೆಂಡತಿ ದ್ರೌಪದನ ಕಾಲ ಬೀಳಲಾರ್ದ ಹೊರಗೆ ಬರ್ತಿದ್ದಿಲ್ಲ.
ಏನು ಮಾಡ್ತಿದ್ವ? ಹೌದು ಹೌದಲ್ಲ.
ನೀ ಹೇಳ್ತಿ ಗಂಡನ ಕಾಲು ಬೀಳ್ಬೇಕ, ಗಂಡನ ಕೂತ್ಕೊಂಡ ಹೆಂಡತಿ ಕಾಲ ಏನು ಕಾರಣಕ್ಕೆ ಬಿದ್ದ ನೋಡ್ರಿ.
ಇವನು ಮನ್ಯಾಗ
ಏನ್ರ ತಪ್ಪು ಮಾಡ್ರ ಕಾಲು ಬೀಳ್ತಾರ.
ಹೌದಲ್ಲ.
ಅಂಥದ್ದೇನು ತಪ್ಪು ಮಾಡಿದ ಗಂಡ ಹೆಂಡತಿ ಕಾಲು ಬೀಳ್ಬೇಕಾದ್ರ ಯಾವ ಸನ್ನಿವೇಶಕ್ಕೆ ಬಿದ್ದಾನ?
ಹೌದು ಹೌದು.
ಇವನು ಬೀಳ್ತಾನತಿಯ
ಬಿದ್ದ ಬಂದಾನ ಮನ್ಯಾಗ ಅವನ ಕಾಲ.
ಅರಿ ಅವನ ಕಾಲು ಬೀಳ್ಬೇಕ, ಬಿದ್ದರನ ಅರಿ ಬಿಸ್ತ್ರಿ ಆಗ್ತಾವ, ಇರಕ ತಿಪ್ಪಿಯಾಗ ಬಿದ್ದ ನಾಯಿ ಆಗ್ತಾರ ಇವ್ರು ಮೂರು ಮಂದಿ.
ಹೌದು ಹೌದಲ್ಲ.
ತಾಯಿ ಚಾಕ್ರಿ ಮಾಡ್ರ ಚಂಜಿಕ ಬಾಕ್ರಿ.
ಹೌದ್ರಿ.
ಕೇಲಕ ತಮ್ಮ ನಾಟಕ ಬಂದಾದಿತ್ತ ಕಣದಾಳ ಲಕ್ಷ್ಮಣ.
ಹಾ ಹಾ
ಅದಕ್ಕ ಸ್ವತಃ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬೀಳ್ತಿದ್ದ.
ಹೌದು ಹೌದಲ್ಲ.
ಏನ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ.
ಮತ್ಯಾವ್ದ್ರಿ?
ಜಗದಾಗ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ.
ಹಾ ಹೌದು
ಗಂಡ ಹೆಣ್ತಿನ ಮೆಟ್ಟಿಗೆ ಹೆಚ್ಚನತ್ರಿ, ಹೆಣ್ತಿ ಮೆಟ್ಟಿಗೆ ಹೆಚ್ಚಂಗಿಲ್ಲ ಯಾರನ್ನ.
ಹೌದು ಹೌದು.
ಆಕಿ ಹೆಣ್ತಿ ಅಕ್ಕ ಮಾದೇವಿ ದೊಡ್ಡಕ್ಕಿದ್ದಳು, ಮಾಡ್ಕೊಂಡ ಗಂಡನ ಬಿಟ್ಟು ಬಂದಾಳು ಓಡಿ ಬಂದಾಳು ಅಂತ ಹೇಳಿದಿ.
ಏ ಇವು ಹೇಳಿದ್ರಲ್ಲ ತಂಗಿ.
ನಿನಗ ವಿಷಯ ತಿಳಿದ್ರ ವಿಷಯ ಕೈ ಹಾಕ, ವಿಷಯ ತಿಳಿಲಿಕ್ಕಾದ್ರ ಸನಿ ಹಾಯ್ಲಕ್ ಹೋಗ್ಬೇಡ.
ಹೌದಲ್ಲ.
ಸುಟ್ಟುಕೊಂಡ ಸತ್ಯ ಅಕ್ಕ ಮಾದೇವಿ ಸನಿಕ ಬಂದ್ರ.
ಹೌದಲ್ಲ.
ಕೌಶಿಕ ರಾಜ ಅಂತ ಕೌಶಿಕ ರಾಜ ಮಾತು ಮೀರಿದಕ್ಕಾಗಿ ಸುಟ್ಟುಕೊಂಡ ಸತ್ತನಕಿ ಕೈಯಾಗ.
ಹೌದಲ್ಲ.
ಯಾವ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರ ಹೊಟ್ಟಿಲೆ ಹುಟ್ಟಿಳ ಅಕ್ಕ ಮಹಾದೇವಿ.
ಹೌದು
ಒಳಗಿನ ಗುಟ್ಟು ಹೇಳ್ತೀನಿ ಕೇಳಿ ನಿನಗ.
ಹೌದು
ನಿರ್ಮಲ ಶೆಟ್ಟಿ ತಾಯಿ ಯಾವ ತಂದೆ ಇದ್ದ, ಸುಮಿತ್ರಾದೇವಿ ತಾಯಿ ಇದ್ದಳು.
ಹೌದ. ಖರೀತವ.
ಕೌಶಿಕ ರಾಜ ಊರಾಗಿಂದ ಆನಿ ರಥದ ಮೇಲೆ ಕೂತ್ಕೊಂಡು ನಡೆದಿದ್ದ.
ಹೌದು ಹೌದವ.
ಮೆರವಣಿಗೆ ನಡೆದಾಗ ಈಕಿ ಅಕ್ಕ ಮಹಾದೇವಿ ತನ್ನ ಗೆಳತ್ಯಾರ ಒಳಗ ನಿತ್ತಿಳ ಒಯ್ಯಾಕ ಬಂದಿಳು.
ಹೌದು
ನೋಡ್ಲಾರ್ದಂತ ಯೌವನ ಹಾಕಿ ರೂಪ ಹಾಕಿ ಮಾರಿ ಮ್ಯಾಗಿನ ಕಳಿ ನೋಡಿದ್ರೆ ಕುಡ್ಡಗ ಸಹಿತ ಕಣ್ಣು ಬರಲಾಕಿತ್ತ ಅಂತ ಯೌವನದ ಹುಡುಗಿ. ಬಂಗಾರ ವರ್ಣ, ಬಂಗಾರ ವರ್ಣ ಅಂತ ಇತ್ತಕಿದ ವರ್ಣ.
ಹೌದು ಹೌದವ. ಹೌದು.
ಇವ ಕೌಶಿಕ ರಾಜ ಏನ ಆನಿ ಮ್ಯಾಲ ರಥದಾಗ ಕೂತಿದ್ಲ, ಇವನು ನೆದರ್ ಬಿತ್ತಾಕಿ ಮ್ಯಾಗ.
ಅವಾಗ ಏನಾಯ್ತವ?
ಆಕಿ ಮ್ಯಾಲ ನೆದರ ಹೋದಾಗ ಅಲ್ಲಿ ಒಂದು ಅಗದಾತ್ರಿ.
ಏನ್ರಿ ಹಂಗ?
ಹೋಗ್ತಾನ ತನ್ನ ಕೈ ಒಳಗಿರುವಂತ ಸೈನಿಕರನ್ನ ಕಳಿಸ್ತಾನ.
ಹೌದಲ್ಲ.
ಆ ಹುಡುಗಿ ತಾಯಿ ತಂದೆ ಯಾರದಾರ ನೋಡು, ಆ ಹುಡುಗಿ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಪಟ್ಟದ ರಾಣಿ ಮಾಡಿ ತಗೋಬೇಕತನು. ಮತ್ತ ಅವ್ರನ್ನ ಕೇಳಿ ಬಾ. ಅದು ಹೆಂಗ ಸಖುಷಿದಿಂದ ಕೊಟ್ರನು ಲಗ್ನ ಆಗತನು, ಸಖುಷಿದಿಂದ ಕುಡ್ದಿದ್ರು ಆ ಅವ್ವ ಅಪ್ಪನ ಹೋದ ಬಂದಿಖಾನೆದಾಗ ಒಗದ್ರೆ ಹಾಕೋದಕ್ಕೆ ಲಗ್ನ ಆಗತ್ತನಂದ.
ಹೆಂಗ್ರಿ? ಹೌದು ಹೌದಲ್ಲ.
ಈ ಸುದ್ದಿ ತಿಳಿತ ಅಕ್ಕ ಮಹಾದೇವಿಗೆ.
ಅವಾಗ ಏನಾಯ್ತ್ರಿ?
ನನ್ನಿಂದ ನನ್ನ ತಾಯಿ ತಂದೆ ಕಷ್ಟ ಪಡ್ತಾರ ಬಾಯಿನ ತಿಳ್ಕೊಂಡು ಕೌಶಿಕ ರಾಜಾಗ ಹೇಳ್ತಾಳ, ನಿನ್ನ ನಾ ಲಗ್ನ ಆಗತನ ಖರೆ, ನನ್ನ ಮೂರು ಕರಾರ ಕಂಡೀಷನ್ ಅದಾವ, ಅದಕ್ಕೆ ಒಪ್ಕೊಂಡ್ರ ಅಟ್ಟ ಲಗ್ನ, ಇರ್ಲಿಕ್ಕ ಆಗಂಗಿಲ್ಲ ನಾ ಅಂದಳಕಿ.
ಹೌದು. ಏನಂತ? ಹೌದ. ಹೌದಲ್ಲ. ಖರೀದುವ.
ಬೇಕಂದ್ರ ಅಕ್ಕ ಮಹಾದೇವಿ ಚರಿತ್ರೆ ಓದಿ ನೋಡ. ಅದಕ್ಕ ಹೇಳ್ತಾಳ ಅಕ್ಕ ಮಹಾದೇವಿ, ನಾನು ದೇವರ ನಾಮಸ್ಮರಣೆ ಒಳಗ್ ಕೂತಾಗ ನನ್ನ ನಾಮಸ್ಮರಣೆ ಭಂಗ ಮಾಡುವಂಗಿಲ್ಲ.
ನನ್ನ ಮ್ಯಾಲ ರಾಜ ಅದೇನನ್ನುವಂಥ ದಬ್ಬಾಳಿಕೆ ಮಾಡಂಗಿಲ್ಲ, ನನ್ನ ಅಪ್ಪಣೆ ಇಲ್ಲದ ನನ್ನ ಮೈ ನೀ ಮುಟ್ಟಂಗಿಲ್ಲ.
ಮಾಡುವಂಗಿಲ್ಲ, ಹೌದು, ಮುಟ್ಟುವಂಗಿಲ್ಲ.
ಇಟ್ಟ ಕರಾರ ಕಂಡೀಷನ್ ಇದ್ರ ನಾನು ಮಾಡ್ಕೋ, ಆಗಂಗಿಲ್ಲ ನಿತ್ತಳಕಿ.
ಇಲ್ಲಾಂದ್ರೆ ಹೌದು, ಏನಂತಾಳ?
ಪ್ರಾಣ ತ್ಯಾಗ ಮಾಡ್ತೀನಿ ವಿನಃ ನಿನ್ನ ಮಾಡ್ಕೊಳಂಗಿಲ್ಲ ಅಂದಾಗ ಅದೇನೋ ಅತ್ತಾರಲ್ರಿ, ಸಣ್ಣಾಗಿ ಸಣ್ಣ ಆದಾಗ ಅದೇನತ್ತಾರಲ್ಲ, ತನಗೆ ಬೇಕಾದಾಗ ಸೂಜಿ ಆಗೋದು, ಸುದ್ದ ಆದ್ಮೇಲೆ ಡಬ್ಬಣಾಗೋದು ಅಗದ ಮಾಡಬೇಡ್ರಿ.
ಖರೆ ಅದ. ಹೌದು ಹೌದು, ಹಂಗಾಗುದಿಲ್ಲ.
ಹಂಗ ಮಾಡ್ಕೊಳ್ತಕ್ಕ ಸೂಜಿ ಆದ ಹಿಂದಾಗಡೆ ಡಬ್ಬಣಾಗಿ ನಿಂತು ನೋಡಿ ರಾಜ ತನ್ನ ಮನ್ಯಾಗ ಹೋಗಿ.
ಹೌದು ಹೌದು, ಏನಂತಾನ ಅವಾಗ?
ಅವಾಗ ಈಕಿ ದೇವರ ನಾಮಸ್ಮರಣೆ ಒಳಗೆ ಕೂತಿಳ, ದೇವರ ಕೋಲಿ ಒಳಗ ಹೋಗಿದ್ ನೋಡಿದ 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 ಎಷ್ಟು ದಿವಸ ತಕರೆ ನೋಡ್ತಾನೆ ಇವರೇ.
ಹೌದು, ಎಷ್ಟಂತ ನೋಡ್ತಾನ ಮಗವ?
ಮಗಲಾಗ ಬೆಲ್ಲ ಇಟ್ಕೊಂಡು ಇರಿವಿ ತಿನ್ನಲ್ದ ಬಿಟ್ಟಿತ್ತೇನ್ರಿ, ಹೋಗೋದ ನಾತಕ್ಕಾಗಿ ಅಲ್ಲಿ ಸಾಲ ಹಿಕ್ಕಿ ಹೋಗ್ತದ.
ಹೋಗುದಿಲ್ಲ ನಾತಿಗಾಗಿ ಹೋಗುದೇ. ಅವಾಗ ಏನಾಗ್ತದ?
ಹಂಗ ಇವ ಆಲೇಕಿ ಮುಂದೆ ಕೂತು ಕೂತು ಕೂತಕಿನ ಒಟ್ಟ ಅವನ ಕಾಮ ಉತ್ಪತ್ತಿ ಆತವನಲ್ಲಿ ಬಿಡಬಾರ್ದನ್ನುವಂತ ಹಠ ತೊಟ್ಟ.
ಹೌದು ಹೌದು, ಒಳಗ ಬರ್ತೀವಿನಲ್ಲಿ.
ಇವನಲ್ಲಿ ಹಠ ತೊಟ್ಟ ಕಾಮನುವಂತ ಪಿತ್ತ ನೆತ್ತಿಗೆ ತುಂಬಿ ತುಳಕಲಕೈತು.
ಹೌದು
ಆಕಿನ ಕೇಳಲಾರ್ದ ಆಕಿ ಶರಗ ಹಿಡಿದ ಜಗಲಕತ್ತ.
ಹೌದು, ಅವಾಗ ಏನಂತಾಳ?
ಯಾವಾಗ ಶರಗ ಹಿಡ್ದ ಅವಾಗ ಹೇಳ್ತಾಳ, ಏ ಕೌಶಿಕ, ಏನು ನನಗೆ ಮಾತು ಕೊಟ್ಟಿದ್ಯೋ ಇಲ್ಲಿ ಏನು ಬಂದು ಮಾಡ್ಲಕತ್ತೀದಿ, ನನ್ನ ಅಪ್ಪಣೆ ಇಲ್ಲದ ನನ್ನ ಮುಟ್ಟಂಗಿಲ್ಲ, ನನಗೆ ವಚನ ಕೊಟ್ಟಿ ನೀನು ಮಾಡ್ಕೊಂಡೆನ್ನ.
ಹೌದು ಹೌದು ಹೌದು, ಕೊಟ್ಟಿದಿ. ಹೌದು, ಅವಾಗ
ಅದಕ್ಕೆ ನನ್ನ ಮರ್ಜಿ ಇಲ್ಲದ ನನ್ನ ಮೈ ನೀ ಮುಟ್ಟಿ ಅಂದ್ರೆ ಈ ಪಿತಾಂಬರ ನನ್ನ ಶರಗ ನೀ ಹಿಡ್ದಿ ಅಂದ್ರೆ ಸುಟ್ಟ ಬೂದಿಯಾಗಿ ಹೋಗತ್ ಹೇಳಿಕಿಸಿಂದ ಅಂದಾಗ ಜಾಗದ ಮೇಲೆ ಸುಟ್ಟ ಬೂದಿಯಾಗಿ ಬಿದ್ದಾನವ.
ಹೌದು ಹೌದು, ಬಿದ್ದಾನ, ಖರೆ ಅದ.
ಮೊದಲ ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತರ ಸತ್ರ ಮಾತಾಡಬಾರದತ್ತ.
ಹೌದು, ಆಗಬಾರ್ದು ಆಗಬಾರ್ದು, ಖರೆ ಅದ.
ಹಂಗ ಮಾತ ಕೊಟ್ಟದಿ ಮಾತಿನಂಗ ಉಳಿದ ನಿನಗ ನೇಗಿಲ್ಲ, ಸುಟ್ಟುಕೊಂಡ ಸತ್ತದಿ.
ಹೌದು, ಸತ್ತದಿ
ಆಕೆನ ಗಂಡ ಬಿಟ್ಟು ಬಂದಾಳೇನ, ಅದಕ್ಕ ಬಿಟ್ಟು ಬಂದಾಳ ಅಂತ ಹೇಳಿ ಅದ ನಿನ್ನ ತಪ್ಪದ.
ಇಲ್ಲ. ಹೌದು, ಬಿಟ್ಟು ಬಂದಿಲ್ಲ ಆಕೆ.
ಇನ್ನ ಗಂಡ ಬಹಳ ದೊಡ್ಡವ, ಮೆಟ್ಟಿಗೆ ಹಚ್ಚನತ್ರಿ ಗಂಡ.
ಯಾರಿಗೆ ಹಚ್ಚ?
ಯಾರಿಗೆ ಹಚ್ಚೇದಿ ನನ್ನ ತಂಗಳ ತುಕಡಿ?
ಏನ್ ಮಾಡ್ಯಾನ ಮತ್ತೆ ಮೆಟ್ಟಿಗೆ?
ಯಾರನ್ನ ಮೆಟ್ಟಿಗೆ ಹಚ್ಚೇದಿ?
ಅವನೇ ಮೆಟ್ಟಿಗಿಲ್ಲ, ನಿನಗೆ ಜಾಗಿಲ್ಲ ಅಂದೇನ ಆಗಾಗಲೇ.
ನಿನಗ ಮೆಟ್ಟಿಲ್ಲ, ನಿನಗ ಮೆಟ್ಟಿಲ್ಲ, ನೆಟ್ಟಗ ನನ್ನೇ ನೀ ಮೆಟ್ಟಿಗೆ ಹಸ್ತಿ.
ಹೌದು,
ಅದು ಮೆಟ್ಟಿಗೆ ಹಚ್ಚೇನೆ ಅಂತ ಹೇಳಿದಿ.
ಹೇಳ್ತಾರ
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಸೋಲಾತ್ರ ಇದ ಪಾಂಡವರಿಗೆ.
ಏನಾಗ್ಯಾದ? ಹೌದು
ಸೋಲಾದಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಮೊದಲು ಮಾಡಿ ಸೋತುಕೊಂಡ ಕೂತ್ರು.
ಹೌದು, ಖರೆ ಅದಲ್ಲ.
ಎಲ್ಲ ಸೋತಾಗ ಧರ್ಮರಾಜ ತೆಳಗ ಚೆಂಡ್ ಹಾಕಿ ಕೂತ.
ತಲೆ ತೆಳಗ್ ಮಾಡಿ ಏನಂತ?
ಅಲ್ಲಿ ಒಂದು ಅಗದ ಕೇಳ್ಯಾನ್ರಿ ಅವ ದುರ್ಯೋಧನ, ಎಲ್ಲ ಸೋತನೆತ್ತ ತೆಳಗ ಚೆಂಡ್ ಹಾಕ್ಯದಿವೋ ಧರ್ಮ, ಇನ್ನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ ತಂದು ಹಚ್ಚ ಅದನ್ನೊಂದು.
ಹೌದು ಹೌದಾ? ಹೌದು, ಅದು ಯಾವಾದ್ರಿ?
ಅದ್ಯಾವುದತ್ತ ಕೇಳಿದಾಗ ನಿನ್ನ ಹ್ಯಾಣ್ತದಳ ದ್ರೌಪದ, ಆಕಿನ ತಂದು ಇಡು ಪಗಡಿ ಆಟದಾಗ.
ಹಾ, ತಗದ್ ನೋಡ್ರಿ,
ಆಕಿನ ಸರ್ಕಾರ ಪಗಡಿ ಆಟದೊಳಗಿಟ್ಟು ನೀ ಗೆದ್ದಿ ಅಂದ್ರೆ ಹಿಂದೆ ಸೋತಿರೋ ಆಸ್ತಿ ಎಲ್ಲ ವಾಪಸ್ ಕೊಡ್ತಾನಂದ ದುರ್ಯೋಧನ.
ಹೊಳ್ಳಿ ಕೊಡ್ತೀನಿ ಅಂದಾನ. ಹೌದು
ನೀ ಹೇಳ್ತಿ ಹೆಣ್ತಿನ ಮೇಟಿಗೆ ಹಸ್ತ ಹೇಳಿ ಮಾಡ್ಕೊಂಡ ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡದಿ ಖರೇ, ನೀ ಮೆಟ್ಟಿಗೆ ಹಚ್ಚು ಗಂಡ ಅಲ್ಲ.
ಹೌದು,
ನಂದು ಪುರಾಣ ಲೇಖಿ ಅದ, ನಿಂದ ಬಾಯಿ ತುಂಡಿ ಐತಿ, ನನ್ನ ಪುರಾಣ ಲೇಖಿ ಐತಿ.
ಖರೆ ಅದ ಮಾತು. ಹೌದು, ಖರೆ ಅದ ಮಾತ. ಹೌದು, ಮಾಡ್ಕೊಂಡು ಹೆಂಡ್ರು ಕೊಡೋರು ಅದಾರ ಇವ್ರು.
ಮಾಡ್ಕೊಂಡು ಹೆಣ್ತಿನ ಕೊಟ್ಟು ಬಂದಿಯಲ್ಲೋ ನನ್ನ ತಂಗಳ ತುಕಡಿ.
ನೀ ಎಲ್ಲಿ ಯಾರಿಗೆ ಮೆಟ್ಟಿ ಹಾಕಿವಿ?
ಮಾತು ಅದೇ
ಏ ಬೇಡ ಬೇಡ ತಂಗಿ.
ಹಂಗೇನೆ ಬೇಡ.
ಇದನ್ನ ಮ್ಯಾಗ ಕಾಲಿಟ್ರೆ ಸತ್ತ ಹೋಗ್ತತಿ ಕರೆ, ಏನು ಮಾಡ್ತೀವ? ಆ ಕಾಳಿಕಾದೇವಿ ಪರಮಾತ್ಮನ ಇದಿ ಮ್ಯಾಗ ಕಾಲು ಕೊಟ್ಟಂಗ ಆಗ್ತದ.
ಹಂಗೇನೆ ಮಾಡಬೇಡ್ರಿ.
ಹಂಗ ಸ್ವತಃ ಧರ್ಮರಾಜ ಇದ್ದವ್ ಮಾಡ್ಕೊಂಡು ಹೆಣ್ತಿನ ಸೋತ ಮೈಯಲ್ಲಿ ಮೆಟ್ಟಿಗೆ ಹಚ್ಚಿದಿ. ನಾ ಮಾತ್ರ ನಿನ್ನ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ ನೋಡ. ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕ ಯಮರಾಜ. ಆ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜನ ಸಂಗಾಟ ಯಮಲೋಕಕ್ಕೆ ಹೋಗಿ ಸತ್ತರು ಗಂಡ ಸತ್ಯ ಗಂಡನ ಪ್ರಾಣ ತಂದ ಮರಳಿ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ. ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಾಗಳಿಸ್ಯಾಳ.
ಜಾಹೀರದ ಜಾಹೀರದ.
ಸತ್ತ ಗಂಡನ ಪ್ರಾಣ ನಾವು ತಂದ ಮೆಟ್ಟಿಗೆ ಹಚ್ಚಿದೀವು, ಸತ್ತ ಹೆಂಡತಿ ಪ್ರಾಣ ನೀನು ತಂದ ಮೆಟ್ಟಿಗೆ ಹಚ್ಚಿನಿ.
ಹೌದು, ನೀನು
ನಂಗೆ ಪುರಾಣ ಲೇಖಿ ಕೂಡ ಮುಂದಿನ ಸಂಧಿ
ಕಡೆ ನಿಂತ ಹೆಂಡತಿ ಕಡೆ ಮೆಟ್ಟಿಗೆ ಹಚ್ಚು, ನಿನ್ನ ಕಡಸಲಿ.
ಕಡಸ್ಲಿ ಇರ್ಲಿ, ಹಂಗೇನು ಬ್ಯಾಡಿಪ್ಪ. ನಾಳೆ ಛತ್ಯಾನ ಬೇಕಾದ ಈಗ ಕಡಿಸ್ಕಿಸಿಂದ ಏನು ಮಾಡ್ತೀವನ? ಅದಕ್ಕೆ ಹೇಳತ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡವ. ಅದಕ್ಕೆ ಈಗೇನು ಕೇಳ್ತಾರ್ರಿ ಕವಿಗಳು, ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಏನೈತಿ? ನಡಿ. ನಾವೇ ದುಡಿಯೋದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಏನೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ದೇವರ ಎಲ್ಲೈತಿ ಮೂರ್ತಿ.
ಕಣದಾಳ ಕೋತಿಯ.